ಅಶ್ವಿನಿ ಮೇಡಮ್, ಅದೇ ಕೊನೆ ಟೈಮಲ್ಲಿ ಅವರು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಲ್ಲ ಸರ್, ಅವಾಗ ಅಲ್ಲಿ ಏನಾಯ್ತು ಇವತ್ತಿಗೆ ಯಾರಿಗೂ ಗೊತ್ತಿಲ್ಲ. ಒಂದಷ್ಟು ಹಿಂಗೆ ಹೋದ್ರು, ಅಲ್ಲಿಂದ ಏನೋ ಅಲ್ಲಿ ಆಗಲ್ಲ ಅಂತ ಕರ್ಕೊಂಡು ಹೋದ್ ಇಷ್ಟೇ ಗೊತ್ತು. ಅದ್ರದ್ದು ಏನಾದರೂ ಅವರು ಕೊನೆ ಟೈಮಲ್ಲಿ ಏನಾದ್ರು ಮಾತಾಡಿದ್ದೇನಾದ್ರು ಹೇಳ್ಕೊಂಡಿದ್ದಾರಾ ಮೇಡಮ್ ಅಂತ ಹೇಳಿ?
ಮ್ಯಾಮ್, ಆ್ಯಸ್ ಎ ಫ್ರೆಂಡ್ ನನಗೆ ಅವತ್ತಿನ ಆದಮೇಲೆ ನನಗೆ ಬಂದು ನಾನು ಮಾತಾಡಿಸಿದಾಗ ಎಲ್ಲ ಹೇಳಿದರು.
ಹ್ಞೂ.
ಆ್ಯಂಡ್ ಆ ಟೈಮಲ್ಲಿ ನಾನು ಸುಮ್ಮನೆ ಜನರಲ್ಲಾಗಿ ಕೇಳಿಸಿದ್ನಲ್ಲ, ನಂಗೆ ಹೇಳಿದರು.
ಏನಾದ್ರು ಹೇಳಿದ್ರಾ ಏನಾದರೂ?
ಪ್ಲಸ್ ನಾವು ಇಂಟರ್ವ್ಯೂಸ್ ಮಾಡ್ಬೇಕಾದ್ರೆ ಯಶ್ ತುಂಬ ಅವತ್ತಿನ ದಿನ ಯಶ್ ತುಂಬ ಹೆಲ್ಪ್ ಮಾಡಿದ್ರು.
ಹಾಂ.
ಅದ್ರ ಬಗ್ಗೆ ಯಶ್ ಅವ್ರು ಹೇಳಿದ್ರು.
ಹಾಂ. ಯಶ್ ಅವ್ರ ಮಗ ಸರ್.
ಇನ್ಫ್ಯಾಕ್ಟ್ ರಾಧಿಕಾ ಅವ್ರಿಗೂ ಗೊತ್ತಿರಲಿಲ್ಲ ಯಶ್ ಅಷ್ಟು ಮಾಡಿದ್ದಾರೆ ಅಂತ.
ಹಾಂ. ಹಾಂ.
ಸೊ ಯಶ್ ಅವ್ರು ಹೇಳಿದ್ರು. ಆಮೇಲೆ ಅಶ್ವಥ್ ನಾರಾಯಣ್ ಸರ್ ಹೇಳಿದ್ರು, ಡೆಪ್ಯೂಟಿ ಸಿ ಎಮ್ ಆಗಿದ್ರಲ್ಲ ಅವರು, ಅಪ್ಪುಗೆ ತುಂಬ ಕ್ಲೋಸ್ ಅವರು, ಅವ್ರು ಹೇಳಿದ್ರು.
ಹ್ಞೂ. ಹ್ಞೂ ಹ್ಞೂ.
ಸತೀಶ್ ಅಂತ ನಮ್ಮ ಯು ಎಸ್ ಎಲಿ ಸತ್ತು ಅಂತ ಕರೀತಾರೆ ಅವನ್ನ, ಅವನ ಅಪ್ಪು ಕ್ಲೋಸ್ ಫ್ರೆಂಡ್, ಅವ್ನು ಹೇಳ್ದ ಏನೇನಾಯಿತು ಅಂತ.
ಹ್ಞೂ ಹ್ಞೂ.
ಆದರೆ ನಾವೇನು ಮಾಡಿದ್ವಿ ಅಂದರೆ, ನನ್ನ ಕೆಲಸ ಏನು ಅಂದರೆ, ಅಲ್ಲ ಅದು ಅಶ್ವಿನಿ ನಾವು ನೋಟ್ ಮಾಡ್ಕೊಂಡ್ವಿ, ಫಾರ್ಮ್ಯಾಟಲ್ಲಿ ಇಟ್ವಿ.
ಇದೆಲ್ಲ ಪುಸ್ತಕದಲ್ಲಿದೆಯಾ ಸರ್? ಹಾಂ.
ಆದರೆ ಅಪ್ಪು ಒಂದು ರೂಲ್ ಹೇಳಿದರು ನನಗೆ, ಏನಂದರೆ ಬುಕ್ಕಲ್ಲಿ ನಾನು ಆ್ಯಸ್ ಎ ಸನ್ ನಮ್ಮ ತಂದೆನ ನಾನು I will only look at the good things, I don't want to look at ನನಗೆ ನೋವು ಕೊಡೋ ವಿಷಯ ನಾನು ನೋಡಲ್ಲ.
ಹ್ಞೂ ಹ್ಞೂ. ಹ್ಞೂ.
ಎರಡು ವಿಷಯ ಆಯಿತು ಅದರಲ್ಲಿ, ಕಿಡ್ನ್ಯಾಪಿಂಗ್ ಮತ್ತು ಡೆತ್. ನಾವು ಪುಸ್ತಕನ ಬರೆದಿದ್ದು ಮಚ್ ಬಿಫೋರ್ we started, ತುಂಬ ವರ್ಷಗಳ ಹಿಂದೆಯೇ ಶುರು ಮಾಡಿದ್ವಿ. ಅಪ್ಪಾಜಿ ಇದ್ದರು, ಅವ್ರ ಪ್ರೋಟೋಟೈಪ್ ಎಲ್ಲ ನೋಡಿದರು. ಸೊ ಅಪ್ಪು ಕ್ಲಿಯರಾಗಿ ಹೇಳ್ದ, ಅವನ ಎಡಿಟೋರಿಯಲಲ್ಲೂ ಬರ್ದಿಯಾನ ನೋಡಿ ನೀವು, ಮುನ್ನುಡಿಲಿ ಬರ್ದಿಯಾನೆ, ನಾನು ನಮ್ಮ ತಂದೆನ ಕೆಲವು ವಿಷಯ, ಕಹಿಯಾದ ವಿಷಯ ಎರಡು, ಯಾವುದು ಕಿಡ್ನಾಪಿಂಗ್ ಮತ್ತು ಡೆತ್ ಬಗ್ಗೆ ನಾವು ಮಾತಾಡಲ್ಲ ಅಂತ. ಅದೇ ಗೈಡ್ಲೈನ್ಸ್ನ ನಾವು ಫಾಲೋ ಮಾಡಿದ್ದೀವಿ. ಸೊ ಏನು ಮಾಡಿದ್ದೀವಿ ಅಂದರೆ, ಅಪ್ಪು ಹೇಳಿದ್ದ ನನಗೆ, I don't want any controversy Prax, ನಾವು ಟ್ರೂತ್ಫುಲ್ಲಾಗಿ ಏನಾಗಿದೆ ಎಲ್ಲವುದು ಬರೆಯೋಣ, ಆಗೋಯ್ತು ಅಷ್ಟೇ ಅಂತ. You know how he is. So ಅದೇ ಥರ Ashwini has given us guidelines because the book is hers. So ಅವ್ರು ಕೊಟ್ಟಿರೋ ಗೈಡ್ಲೈನ್ಸಲ್ಲಿ we are only remembering all the good things ಅಲ್ವಾ, ಅಷ್ಟೇ. ಅವತ್ತಿನ ದಿನದ ಬಗ್ಗೆ ನಾವು ಖಂಡಿತ ಏನೂ ಬರ್ದಿಲ್ಲ ಮ್ಯಾಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.